ಸರ್, ಇವತ್ತು ಗೌರ್ಮೆಂಟ್ ಕರ್ನಾಟಕ ರತ್ನ ಅನೌನ್ಸ್ ಮಾಡಿದೆ, ಎಷ್ಟು ಖುಷಿ ಇದೆ ಸರ್?
ತುಂಬ ತುಂಬ ಸಂತೋಷ ಇದೆ. ಈ ಘಳಿಗೆಯನ್ನು ಮಾತುಗಳಲ್ಲಿ, ಪದಗಳಲ್ಲಿ ವರ್ಣಿಸೋದಕ್ಕೆ ಅಸಾಧ್ಯ. ನಾನು ಮೊಟ್ಟ ಮೊದಲನೇದಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳ್ತೀನಿ. ನಮ್ಮ ಚಿತ್ರೋದ್ಯಮಕ್ಕೆ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆ ನಮ್ಮ ಅಭಿಮಾನಿ ಬಳಗಕ್ಕೆ, ಅಭಿಮಾನಿ ಬಳಗ ಅಂತಂದರೆ ನಮ್ಮ ಸಿಂಹ ಸಿಂಹಿಣಿಯರು, ಅದರಲ್ಲಿ ತಾವು ಕೂಡ ಬರ್ತೀರಾ, ಮಾಧ್ಯಮದವರು ಕೂಡ ಬರ್ತೀರಾ. ತಮ್ಮೆಲ್ರಿಗೂ ನಾನು ನಮ್ಮ ವೈಯಕ್ತಿಕ ಕುಟುಂಬದ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ.
ಸರ್, ಕೆಲವರು ಹಿರಿಯ ನಟಿಯರು ಹೋಗಿ ಸಿ ಎಂ ಮೀಟ್ ಮಾಡ್ತಾರೆ, ಡಿ ಸಿ ಎಂ ಮೀಟ್ ಮಾಡ್ತಾರೆ. ಇಷ್ಟು ವರ್ಷ ಬೇಕಾಯ್ತಾ? ಎಲ್ಲೋ ಒಂದ್ ಕಡೆ ಆ, ವಿಷ್ಣುವರ್ಧನ್ ಅವ್ರಿಗೆ ಅನ್ಯಾಯ ಆಗಿತ್ತಾ?
ಇವತ್ತು ನಕಾರಾತ್ಮಕ ನಕಾರಾತ್ಮಕ ಮಾತುಗಳನ್ನು ಆಡೋದು ಬೇಡ. ನಾವು ಎಲ್ಲದಕ್ಕೂ ಒಂದು ಒಳ್ಳೆಯ ಸಮಯ ಬರಬೇಕು, ಒಂದು ಒಳ್ಳೆಯ ಘಳಿಗೆ ಬರಬೇಕು. ಅದು ಇವತ್ತು ಬಂದಿದೆ. ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಗೌರವ ಸಂದಿದೆ. ಹಾಗಾಗಿ ಆ ಒಂದು ಸಂತೋಷದಲ್ಲಿ ನಾವು ನಾವು ಇರೋಣ. ತಮ್ಮೆಲ್ಲರ ಪ್ರೀತಿಗೆ, ಅಭಿಮಾನಿಗೆ, ಅಭಿಮಾನಕ್ಕೆ ಸಿಕ್ಕಿರ್ತಕ್ಕಂಥ ಇದು ಒಂದು ಗೌರವ ಇದು.
ಸರ್, ಸ್ಮಾರಕದ ಬಗ್ಗೆ ಕೂಡ ಒಂದು ಚರ್ಚೆ ಆಗ್ತಾ ಇದೆ ಸರ್. ಸೊ ಅದ್ರ ಬಗ್ಗೆ ಕೂಡ ತಾವು ಪತ್ರ ಬರೆದಿದ್ರಿ.
ಹ್ಮ್
ಮೀಟ್ ಮಾಡಿದ್ವಿ.
ಅದು ಕೂಡ ಕೆಲಸ ನಡೀತಾ ಇದೆ. ನಾವು ಅದನ್ನು ಕೇಳ್ಕೊಂಡಿದ್ವಿ, ಹದಿನೆಂಟನೇ ಸೆಪ್ಟೆಂಬರ್ ಒಳಗಡೆ ಅದು ಇತ್ಯರ್ಥ ಆಗಿ ನಮಗೆ ಹದಿನೆಂಟನೇ ಸೆಪ್ಟೆಂಬರ್ ನಮಗೆ ಪೂಜೆ ಸಲ್ಲಿಸೋದಕ್ಕೆ ಅವಕಾಶ ಕೊಡಬಹುದಾ ಅಂತ. ಅಂದರೆ ಅಭಿಮಾನಿಗಳ ಪರವಾಗಿ ನಾವು ಅದನ್ನು ಕೇಳ್ಕೊಂಡಿದ್ವಿ. ಆದರೆ ಅವರು ಅಂದರೆ ಅಲ್ಲಿ ಸ್ವಲ್ಪ ಅಂದರೆ ಅದು ಅರಣ್ಯ ಇಲಾಖೆಗೆ ಅದು ಈಗ ಸಂಬಂಧಪಟ್ಟಿರ್ತಕ್ಕಂಥ ಜಾಗ ಆಗಿದೆ, ಸರ್ಕಾರಕ್ಕೇ ಅದು ಅದು ಆಗಿದೆ ಜಾಗ. ಆದರೆ ಮುಂದೆ ಯಾವುದೇ ರೀತಿಯಲ್ಲಿ ಸಮಸ್ಯೆಗಳು ಬರ್ಕೂಡ್ದು ಅನ್ನೋ ದೃಷ್ಟಿಯಲ್ಲಿ ಅವರು ಹೇಳಿದ್ರು ನಮ್ಗೆ ಸ್ವಲ್ಪ ಸಮಯ ಹಿಡಿಯತ್ತೆ, ಆದರೆ ಸಕಾರಾತ್ಮಕವಾಗಿ ಅವ್ರು ಸ್ಪಂದಿಸಿದ್ದಾರೆ. ಹಾಗಾಗಿ ಬರೋ ದಿನಗಳಲ್ಲಿ ಅದು ಆಗೋ ಸಾಧ್ಯತೆ, ಸಂಪೂರ್ಣ ಸಾಧ್ಯತೆ ನಮ್ಗೆ ಕಾಣಿಸ್ತಾ ಇದೆ.
ಸರಿ, ಮತ್ತೊಂದು ಕಡೆ ವಿಶ್ವ ನೀವು ಮೈಸೂರಲ್ಲೂ ಕೂಡ ಪ್ಲಾನ್ ಮಾಡ್ತಾ ಇದ್ರಿ ಸ್ಮಾರಕ ಮಾಡೋದಕ್ಕೆ. ಸೊ ಇಲ್ಲಿ ಏನಾದ್ರು ಭೂಮಿ ಸಿಕ್ಕರೆ ಎಲ್ಲಿ ಮಾಡ್ತೀರಿ?
ಏ ಮೈಸೂರಲ್ಲಿ ಸ್ಮಾರಕ ಆಗಿ ಎರಡೂವರೆ ವರ್ಷಗಳಾದವು.
ಅದೇ ಹಾ, ಈಗ ಇಲ್ಲಿ.
ಅದು ಇಲ್ಲೂ ಕೂಡ ಒಂದು ಸ್ಮಾರಕ ಆಗತ್ತೆ. ಸ್ಮಾರಕ ಅಂತಂದರೆ ಒಂದು ಚಿಕ್ಕ ಪ್ರಮಾಣದ ಸ್ಮಾರಕ ಆಗತ್ತೆ. ಅದು ಕರ್ನಾಟಕದ ಸರ್ಕಾರದ ಸ್ಮಾರಕ ಆಗಲ್ಲ. ಯಾಕಂತಂದರೆ ಕರ್ನಾಟಕ ಸರ್ಕಾರ ಈಗಾಗಲೇ ಸಾಕಷ್ಟು ಖರ್ಚು ಮಾಡಿ ಐದು ಎಕರೆ ಜಾಗದಲ್ಲಿ ಮೈಸೂರಲ್ಲಿ ಅತ್ಯಂತ ಸೂಕ್ತವಾದಂಥ, ಅದ್ಭುತವಾದಂಥ, ವಿಶಾಲವಾದಂಥ ಒಂದು ಬೃಹತ್ ಸ್ಮಾರಕವನ್ನು ಕಟ್ಟಿದ್ದಾರೆ. ಹಾಗಾಗಿ ಮತ್ತೆ ಸರ್ಕಾರಕ್ಕೆ ಅದನ್ನು ಖರ್ಚು ಮಾಡಿ ಅಂತ ನಾವು ಹೇಳ್ತಾ ಇಲ್ಲ. ಇಲ್ಲಿ ಏನು ಸ್ಮಾರಕ ಮಾಡ್ತೀವಿ, ಇದು ಕೇವಲ ಒಂದು ಹತ್ತು ಗುಂಟೆ ಜಾಗ ಕೇಳ್ಕೊಂಡಿದ್ದೀವಿ ಅಂತಂದರೆ ಅಭಿಮಾನಿಗಳು ಬಂದು ಪೂಜೆ ಸಲ್ಲಿಸಿ ಹೋಗೋದಕ್ಕೋಸ್ಕರ. ಹಾಗಾಗಿ ಅದು ಚಿಕ್ಕ ಪ್ರಮಾಣದ ಒಂದು ಸ್ಮಾರಕ ಅಂತಂದರೆ ಮೊದಲು ಯಾವ ಥರದ ಒಂದು ಮ ಒಂದು ಮಂಟಪ ಏನಿತ್ತು ಅದೇ ಥರದ ಮಂಟಪ. ಹಿಂದೆ ಕೂಡ ಅದು ಅಮ್ಮವರೇ ನಾವೇ ಅದನ್ನು ಕಟ್ಟಿಸಿದ್ದು ಆ ಸ್ಮಾರಕ.
ಅಂದರೆ ಅದು ಮಂಟಪ. ನಾವು ಮೈಸೂರಿಗೆ ಹೋಗ್ತೀವಿ ಅಂತ ನಿರ್ಧಾರ ಆದಮೇಲೂ ಕೂಡ, ಅಂತಂದರೆ ಸರ್ಕಾರನೇ ನಮಗೆ ಹೇಳಿತ್ತದು, ಇಲ್ಲಿ ಆಗ್ತಾ ಇಲ್ಲ, ದಯವಿಟ್ಟು ಬೇರೆ ಕಡೆ ನೀವು ಸ್ಮಾರಕ ಅಂದರೆ ಮಾಡಿ, ನಾವು ಅದಕ್ಕೆ ನಾವು ಸಾಥ್ ಕೊಡ್ತೀವಿ ಅಂತ ಹೇಳಿದಾಗ, ಇಲ್ಲಿ ಅಭಿಮಾನಿಗೋಸ್ಕರ ಅಭಿಮಾನಿಗಳಿಗೋಸ್ಕರ ಎರಡು ವರ್ಷ ಕಾದಾದ್ಮೇಲೆ, ಒಂದು ಒಟ್ಟು ಆರೂವರೆ ವರ್ಷ ಇಲ್ಲಿ ಪ್ರಯತ್ನ ಪಟ್ಟಾದ್ಮೇಲೆ ನಾವು ಮೈಸೂರಿಗೆ ಯಾವಾಗ ಹೋದ್ವಿ, ಆವಾಗಲೂ ಕೂಡ ಇಲ್ಲಿ ಇರ್ತಕ್ಕಂಥ ಒಂದು ಮಂಟಪ ಏನಿದೆ ಅದನ್ನು ನಾವು ತೆಗ್ಸಿಲ್ಲ. ನಾವೇ ಮಾಡಿದ್ದು, ನಾವೇ ಕಟ್ಸಿದ್ದು ಆ ಆ ಒಂದು ಮಂಟಪ ಆಗಿದ್ರೂ ಕೂಡ ನಾವು ಅದನ್ನು ತೆಗ್ಸಿಲ್ಲ. ಕಾರಣ ಒಂದೇ, ಯಾಕಂತಂದರೆ ಅಭಿಮಾನಿಗಳು ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿ ವರ್ಷ ಬರ್ತಾ ಇದ್ದ ಕಾರಣ, ಪ್ರತಿದಿನ ಬರ್ತಾ ಇದ್ದ ಕಾರಣ ನಾವು ಅಭಿಮಾನಿಗಳಿಗೋಸ್ಕರ ಅದನ್ನು ಹಾಗೆ ಇಟ್ಕೊಂಡಿದ್ವಿ. ಆದರೆ ಇದು ಏಕಾಏಕಿ ಅದನ್ನು ತೆರವುಗೊಳಿಸಿದ್ರಿಂದ ಅದು ನಮ್ಮೆಲ್ರಿಗೂ, ನಮ್ಮ ಇಡೀ ಕರ್ನಾಟಕದ ಜನತೆಗೇನೆ ಅದು ತುಂಬ ಆಘಾತ ಉಂಟು ಮಾಡ್ತು. ಹಾಗಾಗಿ ಮತ್ತೆ ಅಲ್ಲಿ ಅದೇ ತರಹದ ಒಂದು ಮಂಟಪ ನಿರ್ಮಾಣ ಆಗಬೇಕು, ಅದಕ್ಕೋಸ್ಕರ ಅವಕಾಶ ಮಾಡಿಕೊಡಿ ಅಂತ ಅನುಮತಿ ಕೇಳೋದಕ್ಕೆ ನಾವು ಹೋಗಿದ್ವಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ. ಅವರು ಕೂಡ ಈಗ ನಾನು ಆಗಲೇ ಹೇಳಿದಾಗೆ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಖರ್ಚು ಎಲ್ಲ ಅದನ್ನು ನಾವೇ ನೋಡ್ಕೊಳ್ತೀವಿ, ನಾವೇ ನಮ್ಮ ಕುಟುಂಬದವರೇ ನಾವೇ ಅದನ್ನು ಆ ಮಂಟಪನ ಕಟ್ತೀವಿ ಅಭಿಮಾನಿಗಳಿಗೋಸ್ಕರ.